ತೀರಾ ಕರ್ನಾಟಕದಲ್ಲಿ, ಕರ್ನಾಟಕದ ನೆಲದಲ್ಲಿ ನಿಂತುಕೊಂಡು ಕನ್ನಡ ಉಳಿಸಿ ಅಂತ ಹೇಳುವಂಥದ್ದು ಇದೆಯಲ್ಲ, ಇದೇ ಒಂದು ನಾಚಿಕೆಗೇಡಿನ ಸಂಗತಿ. ಯಾಕಂದರೆ ಉಳಿಸಬೇಕಾಗಿರುವಂಥದ್ದು, ಬೆಳೆಸಬೇಕಾಗಿರುವಂಥದ್ದು ನಮ್ಮೆಲ್ಲರ ಕರ್ತವ್ಯ ಅದು. ಇನ್ನು ನಿಮ್ಮ ಫಲಕಗಳಲ್ಲಿ ನೀವು ಇಂಗ್ಲೀಷ್ ಬಳಸಬೇಡಿ, ಕನ್ನಡ ಬಳಸಿ ಅಂತ ಹೇಳುವಂಥದ್ದು ಇದೆಯಲ್ಲ, ಇದು ಒಂದು ಕೂಡ ಅದೇ ವ್ಯಾಪ್ತಿಗೆ ಬರುತ್ತೆ. ತೀರಾ ಇಷ್ಟು ಅರಿವಿಲ್ವೇನ್ರಿ, ಇಷ್ಟು ಪರುವಿಲ್ವೇ ಇವರಿಗೆ? Sadahalli gate, Mall of Asia, MG ರಸ್ತೆ, ಬ್ರಿಗೇಡ್ ರಸ್ತೆಯಲ್ಲಿ ಕರವೇ ಬೃಹತ್ ಪ್ರತಿಭಟನೆ ಮಾಡ್ತಾ ಇದೆ. ರಾಜ್ಯದಲ್ಲಿ ಕನ್ನಡ ನಾಮಫಲಕಕ್ಕಾಗಿ ಕರವೇ ಕಹಳೆಯನ್ನು ಊದಿದೆ. ಎಂಥ ಒಂದು ದುಸ್ಥಿತಿ ನೋಡಿ. ನಾಮಫಲಕದಲ್ಲಿ 60% ಕನ್ನಡ ಬಳಕೆ ಇರಬೇಕು ಅಂತ ದೊಡ್ಡ ಮಟ್ಟದ ಪ್ರತಿಭಟನೆ ಕೂಡ ಆಗ್ತಾ ಇದೆ. Sadahalli Toll ದೃಶ್ಯಾವಳಿಗಳನ್ನು ನಾವು ನಿಮಗೆ ತೋರಿಸ್ತಾ ಇದ್ದೀವಿ. ನಾವು ನೋಡ್ತಾ ಇದ್ದೀವಿ ಬ್ರಿಗೇಡ್ ರಸ್ತೆ, ಸಾದಹಳ್ಳಿ ರಸ್ತೆ, ಅಲ್ಲೆಲ್ಲ ಯಾವ ರೀತಿ ಕರವೇ ಕಾರ್ಯಕರ್ತರು ಗದ್ದಲ ಗಲಾಟೆಗಳನ್ನು ಮಾಡ್ತಾ ಇದ್ದಾರೆ ನಾವು ನೋಡ್ತಾ ಇದ್ದೀವಿ. ಕನ್ನಡ ಬೋರ್ಡ್ಗಳನ್ನು ಅಳವಡಿಸಿ ಅನ್ನೋದಕ್ಕೆ ಪ್ರತಿಭಟನೆ. 60% ಕನ್ನಡ ಬಳಕೆಗೆ ಪಟ್ಟು ಹಿಡಿಯಲಾಗಿದೆ. ಅದು ಇರಬೇಕಾಗಿರುವಂಥದ್ದೇ. ಬಳಸೋಕೆ ಏನು ಧಾಡಿ ಜನಗಳಿಗೆ ಅದು ಅರ್ಥ ಆಗ್ತಾ ಇಲ್ಲ. ಅವ್ರಿಗೇನು ರೋಗನೋ. Sadahalli gate, Mall of Asia, MG ರಸ್ತೆ, ಬ್ರಿಗೇಡ್ ರೋಡ್, ಇಲ್ಲೆಲ್ಲ ಪ್ರತಿಭಟನೆ ನಡೀತಾ ಇದೆ. ಸಾದಹಳ್ಳಿ ಟೋಲ್ನ ದೃಶ್ಯಾವಳಿಗಳನ್ನು ನಾವು ತೋರಿಸ್ತಾ ಇದ್ದೀವಿ, ಯಾವ ರೀತಿ ಕರವೇ ಕಾರ್ಯಕರ್ತರು ಪ್ರತಿಭಟನೆಯನ್ನು ಮಾಡ್ತಾ ಇದ್ದಾರೆ ಅಂತ. ಒಂದು ನೆಲದಲ್ಲಿದ್ದಂಥ ಸಂದರ್ಭದಲ್ಲಿ ಅವನೆಲ್ಲಿಂದನಾದರೂ ಬಂದಿರಲಿ, ದೇಶದ ಯಾವುದೇ ಮೂಲೆಯಿಂದ ಬಂದಿರಲಿ, ಕನ್ನಡಕ್ಕೆ ಕೊಡಬೇಕಾಗಿರುವಂಥ ನೆಲೆ ಬೆಲೆ ಇದೆಯಲ್ಲ, ಅದರ ಅರಿವಿರಬೇಕು, ಅದರ ಪರವಿರಬೇಕು, ಯೋಗ್ಯತೆ ಬೇಕು ಫಸ್ಟು. ಒಂದು ಭಾಷೆ, ಒಂದು ನೆಲ, ಒಂದು ನೆಲ ಜಲ, ಇದರ ಬಗ್ಗೆ ಗೌರವ ಕೊಡೋದಿದೆಯಲ್ಲ, ಅದನ್ನು ಅದು ಹೇಳಿ ತಿಳ್ಕೊಬೇಕಾ ನೀವು? ನಾಚಿಕೆ ಆಗೋದು ಬೇಡವಾ? ಎಲ್ಲಿದ್ದೀರಿ ನೀವು? ಯಾವ ಊರಿಂದ ಬಂದ್ರಿ? ನಿಮ್ಮ ಹಿನ್ನೆಲೆ ಏನು? ನಿಮ್ಮ ನೆಲೆ ಏನು? ನಿಮಗೆ ನೆಲೆ ಮತ್ತು ಬೆಲೆ ಸಿಕ್ಕಿರೋದು ಇಲ್ಲಿ ಕನ್ನಡದ ಭೂಮಿನಲ್ಲಿ. ಇಲ್ಲಿ ಗಾಳಿ ಬೇಕು ನಿಮಗೆ, ಇಲ್ಲಿ ನೀರು ಬೇಕು ನಿಮಗೆ, ಬೋರ್ಡ್ ಅಳವಡಿಸೋಕೆ ನಿಮಗೆ ರೋಗ ನಿಮಗೆ ಬೇಕಿತ್ತು ನಿಜಕ್ಕೂ ಇಂಥದ್ದೊಂದು. ಯಾಕಂದರೆ ಕೆಲವರಂತೂ ಮೀರಿ ನಿಂತು ಬಿಟ್ಟಿದ್ರು, ಯಾಕೆ ಬೋರ್ಡ್ ಹಾಕಬೇಕು ಅಂತ ಕೇಳುವಷ್ಟರ ಮಟ್ಟಿಗೆ. ನಾವು ಮೋದಿಯವ್ರ ಜೊತೆ ಮಾತಾಡಿ ಇದನ್ನು ಕೇಂದ್ರಾಡಳಿತ ಪ್ರದೇಶ ಮಾಡಿಬಿಡ್ತೀವಿ Bengaluru ನ್ನ ಅಂತ ಯಾವನೋ ಒಬ್ಬ ತಲೆ ತಿರುಕ ಹೇಳದ್ನಂತೆ. ಇಷ್ಟರ ಮಟ್ಟಿಗೆ ಕೊಬ್ಬಿದಾಗ ಸುಮ್ಮನಿರಬಾರ್ದು ಕನ್ನಡಿಗರು. ಹಾಕಿ ಏನು ರೋಗ ನಿಮಗೆ ನಾಮಫಲಕ ಹಾಕೋಕ್ಕೆ? ಏನು ಮಾಡಿದ್ರು ನಡೆಯುತ್ತೆ ಅನ್ನುವಂಥ ಮನೋಭಾವನೆ ನಮ್ಮ ಸರ್ಕಾರಗಳು ಹಾಗೆ ಇದ್ದಾವೆ, ನಮ್ಮ ಅಧಿಕಾರಿಗಳು ಹಾಗೆ ಇದ್ದಾರೆ, ನಮ್ಮ ಜನಗಳು ಹಾಗೆ ಇದ್ದಾರೆ. ಅವ್ರಿಗೇನು ಭಾಷೆಗೆ ಬೆಲೆ ಕೊಟ್ಟರೆಷ್ಟು ಬಿಟ್ಟರೆಷ್ಟು, ಯಾರು ಹೇಳೋರಿಲ್ಲ ಕೇಳೋರಿಲ್ಲ. ಹೆಂಗೆ ಬೇಕಾದರೂ ನಡ್ಕೋಬೋದು, ಹೆಂಗೆ ಬೇಕಾದ್ರೂ ನಡೆಸ್ಕೋಬೋದು, ಯಾರು ಕೇಳ್ತಾರೆ? ಈ ಒಂದು ಮನೋಭಾವನೆ ಇದೆಯಲ್ಲ, ಈ ಮನೋಭಾವನೆ ಇಂಥವೆಲ್ಲ ಘಟನಾವಳಿಗಳಿಗೆ ಕಾರಣ. ಬನ್ನಿ, ನಮ್ಮ ಮೂರು ಮೂರು ಪ್ರತಿನಿಧಿಗಳು ಈಗ ನಮಗೆ ಕಾಯ್ತಾ ಇದ್ದಾರೆ ಅಲ್ಲಿನ ವಿವರಗಳು ಏನು ಅಂತ ಕೊಡಲಿಕ್ಕೆ. ಏರ್ಪೋರ್ಟ್ ಕಡೆಯಿಂದ ನವೀನ್ ನಮ್ಮ ಪ್ರತಿನಿಧಿ ನಮ್ಮೊಂದಿಗೆ ನೇರ ಸಂಪರ್ಕದಲ್ಲಿದ್ದಾರೆ. ಇನ್ನು ಮಾಲ್ ಆಫ್ ಏಷ್ಯಾ ಅಲ್ಲಿಂದ ಶಾಂತಮೂರ್ತಿ ನಮ್ಮೊಂದಿಗೆ ಈಗ ನೇರ ಸಂಪರ್ಕದಲ್ಲಿದ್ದಾರೆ. MG ರೋಡ್ನಿಂದ ಅನಿಲ್ ನಮ್ಮೊಂದಿಗೆ ನೇರ ಸಂಪರ್ಕದಲ್ಲಿದ್ದಾರೆ. ನಾನು ಶುರು ಮಾಡ್ತಾ ಇದ್ದೀನಿ ಏರ್ಪೋರ್ಟ್ ಕಡೆಯಿಂದ. ನವೀನ್, ಅಲ್ಲಿನ ಸ್ಥಿತಿಗತಿಗಳು ಹೆಂಗಿದೆ? ಈಗ ಕರ್ನಾಟಕದಲ್ಲಿ ಕನ್ನಡದ ನೆಲದಲ್ಲಿ ಇದ್ಕೊಂಡು ನೀವು 60% ಕನ್ನಡ ಬೋರ್ಡ್ ಹಾಕ್ರಿ ಅಂತ ಹೇಳುವಂಥದ್ದೇ ಅವಮಾನ ಇದು. ಅಂದರೆ ಕನ್ನಡಿಗರ ಹತ್ರ ಹೆಂಗೆ ಬೇಕಾದರೂ ಅವ್ರನ್ನ ನಡೆಸ್ಕೋಬೋದು, ಏನು ಬೇಕಾದ್ರೂ ಮಾಡ್ಬೋದು ಅನ್ನುವಂಥ ಮನೋಭಾವನೆ ಇದೆಯಲ್ಲ, ಅದಕ್ಕೆ ಅವಾಗ ಇಂತಿಂಥ ಬಿಸಿಗಳು ತಟ್ತಾ ಇರಬೇಕು. ಅದೇ ಈಗ ಆಗ್ತಿರುವಂಥದ್ದು. ಸ್ಥಿತಿಗತಿಗಳು ಯಾವ ರೀತಿ ಇದೆ ಅಲ್ಲಿ?
ಖಂಡಿತ ರಂಗನಾಥ್, ಈಗಾಗಲೇ ಏನು ಸಾಕಷ್ಟು ಕಾವು ಹೆಚ್ಚಾಗಿ ಪ್ರತಿಭಟನೆ ರ್ಯಾಲಿ ಸಹ ಆರಂಭ ಆಗಿರ್ತಕ್ಕಂಥ ಪೊಲೀಸರ ಆ ಒಂದು ನಿಷೇಧದ ನಡುವೆ ಸಹ ಇವತ್ತು ಮುನ್ನುಗ್ಕೊಂಡು ಹೊರಡ್ತಾ ಇದ್ದಾರೆ. ರ್ಯಾಲಿಗೆ ಅವಕಾಶ ಕೊಟ್ಟಿರಲಿಲ್ಲ, ಆದರೂ ಸಹ ಏನು ನಾವು ಯಾವುದೇ ಕಾರಣಕ್ಕೂ ರ್ಯಾಲಿ ನಿಲ್ಲಿಸೋದಿಲ್ಲ, ಹೊರಟೇ ಹೊರಡ್ತೀವಿ ಅಂತಕ್ಕಂಥ ನಿಟ್ಟಿನಲ್ಲಿ ಇದೀಗ ರಕ್ಷಣಾ ವೇದಿಕೆಯ ಕಾರ್ಯಕರ್ತರು ಹೊರಡ್ತಾ ಇರ್ತದೆ. ಈಗಾಗಲೇ ನಾರಾಯಣಗೌಡರನ್ನ ಏನು ಒಂದು ವಶಕ್ಕೆ ಪಡೆದು ಬಸ್ನಲ್ಲಿ ಕೂರಿಸ್ಕೊಂಡಿದ್ದಾರೆ. ಜೊತೆಗೆ ಕೂರಿಸ್ಕೊಂಡಿರ್ತಕ್ಕಂಥ ಬಸ್ಸನ್ನು ಸಹ ಕಾರ್ಯಕರ್ತರು ಮುಂದಕ್ಕೆ ಬಿಡ್ತಾ ಇಲ್ಲ. ಆ ಬಸ್ನ ಕೆಳಗಡೆ ನುಗ್ಗುವಂಥದ್ದು, ಬಸ್ಗೆ ಏನು ಗಾಳಿಯನ್ನು, ಆ ಟೈರ್ನಲ್ಲಿ ಗಾಳಿಯನ್ನು ಬಿಡ್ತಕ್ಕಂಥದ್ದು, ಜೊತೆಗೆ ಗ್ಲಾಸನ್ನು ಒಡೆದು ಬಸ್ಸನ್ನು ನಿಲ್ಲಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಜೊತೆಗೆ ಪೊಲೀಸರು ಹರಸಾಹಸವನ್ನು ಪಟ್ಟು ಇದೀಗ ಏರ್ಪೋರ್ಟ್ ರಸ್ತೆಯಿಂದ ಅವರನ್ನ ವಶಕ್ಕೆ ಪಡೆಯುವಂಥ ಕೆಲಸವನ್ನು ಮಾಡಿ ಜೊತೆಗೆ ಬೇರೆಡೆ ಕರೆದುಕೊಳ್ಳುವಂಥ ಯತ್ನವನ್ನು ಮಾಡ್ತಾ ಇದ್ದಾರೆ. ದೃಶ್ಯಗಳಲ್ಲೂ ಸಹ ನೋಡ್ತಾ ಇರ್ಬೋದು. ಏನು ಒಂದು ಪ್ರತಿಭಟನಾ ರ್ಯಾಲಿಗೆ ಅವಕಾಶ ಇಲ್ಲ ಅಂತೇಳಿ ನಾರಾಯಣಗೌಡನ ವಶಕ್ಕೆ ಪಡೆದಿರೋದು ಒಂದು ಕಡೆ ಆದರೆ, ಆ ವಶಕ್ಕೆ ಪಡೆದ ಬಸ್ ಮುಖಾಂತರವೇ ಈಗ ರ್ಯಾಲಿಯನ್ನು ಮುನ್ನುಗ್ಗಿಸ್ಕೊಂಡು ಕರವೇ ಕಾರ್ಯಕರ್ತರು ಹೋಗ್ತಾ ಇರ್ತಕ್ಕಂಥದ್ದು. ಕನ್ನಡದ ಬಾವುಟಗಳನ್ನು ಹಿಡಿದುಕೊಂಡು ಆ ರಸ್ತೆಯಲ್ಲಿ ಸಂಪೂರ್ಣವಾಗಿ ಅವರು ರಸ್ತೆಯ ಮುಖಾಂತರವೇ ಆ ಏರ್ಪೋರ್ಟ್ ರಸ್ತೆಯಲ್ಲಿ ಓಡ್ತಾ ಇದ್ದಾರೆ. ಈಗಾಗಲೇ ಸಾಕಷ್ಟು ಸಂಖ್ಯೆಯಲ್ಲಿ ಕಾರ್ಯಕರ್ತರು ಬಂದಿದ್ದಾರೆ. ಅವರೆಲ್ಲರೂ ಸಹ ಏನು ಪ್ರತಿಭಟನೆ ಆಕ್ರೋಶನ ಹೊರ ಹಾಕ್ತಾ ಹೋಗ್ತಾ ಇದ್ದಾರೆ. ಆ ಮಹಿಳೆಯರು, ಪುರುಷರು ಸೇರಿದಂತೆ ಸಾಕಷ್ಟು ಸಂಖ್ಯೆಯಲ್ಲಿ ಜನ ಸೇರಿ ಅವರು ಒಂದು ರೀತಿ ರಸ್ತೆಯಲ್ಲಿ ಮಲಗಿ ಆಕ್ರೋಶವನ್ನು ಹೊರ ಹಾಕ್ತಾ ಇದ್ದಾರೆ. ಈಗಾಗಲೇ ಸಾಕಷ್ಟು ಸಂಖ್ಯೆಯಲ್ಲಿ ಜನರು ಸಹ ಬಂದಿದ್ದಾರೆ. ಅವ್ರನ್ನ ವಶಕ್ಕೆ ಪಡೆಯುವಲ್ಲಿ ಪೊಲೀಸರು ವಿಫಲ. ಈಗ ಅವರು ಎಲ್ಲರೂ ಸಹ ಈಗ ಮುನ್ನುಗ್ಕೊಂಡು ಏನೊಂದು ನಮಗೆ ಕನ್ನಡಕ್ಕೆ ನಾವು ಕಡ್ಡಾಯ ಹಾಕಬೇಕು ಅಂತಕ್ಕಂಥ ರೀತಿಯಲ್ಲಿ ಈಗ ಹೊರಡ್ತಾರೆ. ಈಗಲೇ ಕಾರ್ಯಕರ್ತರು ಅವ್ರ ಸಹ ಮಾತಾಡ್ಸೋಣ. ಮೇಡಮ್, ಈಗ ನಿಮ್ಮವ್ರನ್ನ ವಶಕ್ಕೆ ಪಡೆದ ನಾರಾಯಣಗೌಡರು, ಅದು ನೀವು
ಸಿದ್ದರಾಮಯ್ಯನವ್ರಿಗೆ ಕೈಲಾಗ್ದವ್ರು ಕನ್ನಡ ನಾಮಫಲಕನ ಅವ್ರಿಗೆ ಹಾಕಕ್ಕಾಗದೇ ಇರೋಕ್ಕೆ ಹೇಡಿಗಳು ನಮ್ ಗೌಡ್ರನ್ನ ಅರೆಸ್ಟ್ ಮಾಡ್ತಿದ್ದಾರೆ. ಅರೆಸ್ಟ್ ಅಲ್ಲ, ಅರೆಸ್ಟ್ ಇಲ್ಲ, ರಾಜ್ಯ ಸರ್ಕಾರದಿಂದನೇ ಆದೇಶ ಇದೆ ಹೊರಡಿಸಿ ಅಂತ ಇವ್ರನ್ನ ಹಿಡಿದಿಡ್ತಿದ್ದಾರೆ ಅಂದ್ರೆ ನಮ್ ಸರ್ಕಾರ ಸರಿ ಇಲ್ಲ, ನಮ್ ಸರ್ಕಾರ ಸರಿ ಇಲ್ಲ. ಹೊರ ರಾಜ್ಯದವ್ರನ್ನೇ ಮಾತು ಕೇಳ್ತಾ ಅವ್ರು ಕೊಡ್ತಿರ್ಕಂತ ಕಮಿಷನ್ ತಗೊಂಡ್ ತಿಂತಾ ಇದ್ದಾರೆ ಅಂತ ಅರ್ಥ. ಕರ್ನಾಟಕದಲ್ಲಿ ಕನ್ನಡಿಗನೇ ಸಾರ್ವಭೌಮ. ನಾಮಫಲಕ ಹಾಕಿದ್ರೆ ಉಳಿವು, ಇಲ್ಲದಿದ್ದರೆ ಅಳಿವು. ಮಾಲ್ಗಳಿಗೆ ಮುಗ್ತೀವಿ.
ಎಲ್ಲಿವರೆಗೂ ಹೊಡ್ತೀರಾ ನೀವು? ಇದೇ ರೀತಿ ರ್ಯಾಲಿ ಎಲ್ಲಿವರೆಗೂ ಹೊಡ್ತೀರಾ?
ಪೂರ್ತಿ ನಾಮಫಲಕ ಹಾಕೋರ್ಗೂ ಬಿಡೋದಿಲ್ಲ. ನಮಗ ಅಣ್ಣ ನಾರಾಯಣಗೌಡ ಹೋರಾಟ ಮಾಡ್ಲಿಕ್ಕೂ ಗೊತ್ತು, ನಮ್ಮ ಕನ್ನಡಗೋಸ್ಕರ ಪ್ರಾಣ ಕೊಡೋಕ್ಕೂ ಗೊತ್ತು. ನಾವೆಲ್ಲರಿಗೂ ಸಿದ್ಧವಾಗಿ ಬಂದಿದ್ದೀವಿ. ಕನ್ನಡ ನಾಮಫಲಕ ಹಾಕ್ಲೇಬೇಕು. ಹಾಕದೇ ಇದ್ರೆ, ಕಡ್ಡಾಯವಾಗಿ ಹಾಕದೇ ಇದ್ರೆ ಈ ಹೊರ ರಾಜ್ಯದಿಂದ ಬಂದಂತ ಬೋಳಿ ಮಕ್ಕಳ ಚಪ್ಪಲಿ ಹೊಡೆದು ಹೊರಗೆ ಹಾಕ್ತೀವಿ, ಬಿಡೋದಿಲ್ಲ. ಚಪ್ಪಲಿ.
ಇದಿಷ್ಟು ಈಗ ಕರವೇ ಕಾರ್ಯಕರ್ತರು ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇರ್ತಕ್ಕಂಥ ರೀತಿ ರಂಗನಾಥ್, ಈಗಾಗಲೇ ವಶಕ್ಕೆ ಪಡೆದು ನಾವು ಬಿಡೋದಿಲ್ಲ, ಕನ್ನಡ ನಾಮಫಲಕ ಕಡ್ಡಾಯವಾಗಿ ಹಾಕಲೇಬೇಕು ಅಂತಕ್ಕಂಥ ಒತ್ತಾಯವನ್ನ ಇದೀಗ ಕರವೇ ಕಾರ್ಯಕರ್ತರು ಮಾಡ್ಕೊಂಡು ಹೊರಡ್ತಾ ಇರ್ತಕ್ಕಂಥದ್ದು ರ್ಯಾಲಿ ಮುಖಾಂತರ. ರಂಗನಾಥ್.
ಓಕೆ ಓಕೆ, ನೀವು ಹಾಗೆ ನೀವು ಸಂಪರ್ಕದಲ್ಲಿ.